ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ HAMSA news. ನಾವಿಲ್ಲಿ ಬಾಳೆಯ ವಿವಿಧ ತಳಿಗಳನ್ನು ತೋರಿಸ್ತಾ ಇದ್ದೇವೆ. ಇದು ರಸ್ತಾಳಿ. ಅಲ್ಲದೆ ಪಪೇಲೋ ತಳಿಯ ಬಾಳೆಯನ್ನು ನೀವಿಲ್ಲಿ ನೋಡ್ತಾ ಇದ್ದೀರಿ. ಇದರ ಆಕಾರ ವಿಭಿನ್ನವಾಗಿದ್ದು ರುಚಿ ಕೂಡ ವಿಭಿನ್ನವಾಗಿಯೇ ಇದೆ ಎನ್ನಲಾಗಿದೆ.
我什么都不做，我什么都不做。
ವೀಕ್ಷಕರೇ, ಇಲ್ಲಿದೆ ನೋಡಿ ರಾಜಾಪುರಿ ಅಂತಕ್ಕಂಥ ಬಾಳೆ ತಳಿ. ಇದು ಉತ್ತರ ಕರ್ನಾಟಕ ಭಾಗದಲ್ಲಿ, ಅದರಲ್ಲಿಯೂ ವಿಶೇಷವಾಗಿ ಬಾಗಲಕೋಟೆ, ಬಿಜಾಪುರ ಹಾಗೂ ಬೆಳಗಾವಿಯಲ್ಲಿ ಇದನ್ನು ಬೆಳೆಯಲಾಗ್ತದೆ. ಇತ್ತೀಚೆಗೆ ಬಾಗಲಕೋಟೆಯ ತೋಟಗಾರಿಕಾ ವಿಶ್ವವಿದ್ಯಾಲಯದಲ್ಲಿ ನಡೆದಂತಹ ತೋಟಗಾರಿಕಾ ಮೇಳದಲ್ಲಿ ನಾವು ಕವ್ವೂರ ಬೋಂತ ಅಂತಕ್ಕಂಥ ಹೊಸ ತಳಿಯನ್ನು ನೋಡಿದ್ವಿ. ಪೌಷ್ಟಿಕಾಂಶ ಭರಿತ ಬಾಳೆ ಸಾವಿರಾರು ವರ್ಷಗಳಿಂದಲೂ ಭಾರತದ ಕೃಷಿ ವ್ಯವಸಾಯದೊಂದಿಗೆ ಬೆಸೆದುಕೊಂಡು ಬಂದಿದೆ. ಅಷ್ಟೇ ಅಲ್ಲದೆ ಕೋಥಿಯಾ ಅಂತಕ್ಕಂಥ ಬಾಳೆ ತಳಿಯನ್ನು ನೀವಿಲ್ಲಿ ನೋಡ್ತಾ ಇದ್ದೀರಿ. ಭಾರತದಲ್ಲಿ 50ಕ್ಕೂ ಹೆಚ್ಚು ತಳಿಯ ಬಾಳೆಗಳನ್ನು ಬೆಳೆಯಲಾಗುತ್ತಿದ್ದು, ನಾವು ಕೆಲವೇ ಕೆಲವು ಮಾದರಿಗಳನ್ನು ಇಲ್ಲಿ ತೋರಿಸಿದ್ದೇವೆ. ಬಹುತೇಕ ಬಾಳೆ ತಳಿಗಳು ನಾಟಿ ಮಾಡಿದ 12ರಿಂದ 14 ತಿಂಗಳಲ್ಲಿ ಕೊಯ್ಲಿಗೆ ಬರುತ್ತವೆ.